ಶೂಟಿಂಗ್ ಮುಗಿಸ್ಕೊಂಡು ಬರ್ತಾಯಿದ್ವಿ ಊರಿಗೆ ಹೋಗೋಣ ಅಂತ. ತುಮಕೂರಿಂದ ಕುಣಿಗಲ್ಗೆ ಹೋಗಿ ಕುಣಿಗಲ್ಲಿಂದ ನಮ್ಮ ಊರಿಗೆ ಹೋಗೋಣ ಅಂತ ಬರ್ತಾಯಿದ್ವಿ. ಸೊ ಅಂಥ ಟೈಮಲ್ಲಿ ಅವರೇ ಬಂದು ಕಾರ್ಗೆ ಗುದ್ಕೊಂಡಿದ್ದಾರೆ. ಅಂದರೆ ನಾವು ಹೋಗ್ತಿದ್ದ ಸೈಡ್ಗೆ ಬಂದು ಹೌದೌದು, ಡ್ರಿಂಕ್ಸ್ ಮಾಡಿದ್ದಾರೆ.
ಡ್ರಿಂಕ್ಸ್ ಮಾಡಿದ್ದಂತ.
ಅದು ರಿಪೋರ್ಟೇ ಇದೆ, ಪೊಲೀಸು ಮತ್ತು ಡಾಕ್ಟರ್ಸ್ ಕೊಟ್ಟಿರೋ ರಿಪೋರ್ಟೇ ಇದೆ. ಡ್ರಿಂಕ್ಸ್ ಮಾಡಿದರು. ನಾವು ಹೋಗ್ತಿರೋ ಕಾರ್ಗೆ ಅವರೇ ಬಂದು ಗುದ್ದಿರೋದು. ಸೊ ನಮಗೆ ಅಷ್ಟೇ ಮಾಹಿತಿ.
ಸರ್, ನಿಮ್ಮೂರು?
ನಮ್ಮೂರು ಉದ್ದೂರು ಹೊಸಳ್ಳಿ, ಹೊಳೆ ನರಸೀಪುರ, ಹೊಳೆ ನರಸೀಪುರ ತಾಲೂಕು.
ಎಲ್ಲಿಗೆ ಹೋಗ್ತಾ ಇರಿ ಸರ್ ತುಮಕೂರಲ್ಲಿ?
ತುಮಕೂರಿಂದ ನಾನು ನಮ್ಮೂರಿಗೆ ಹೋಗ್ತಾಯಿದ್ದೆ. ತುಮಕೂರಿಂದ ಕುಣಿಗಲ್ಗೆ ಬಂದು ಕುಣಿಗಲಿಂದ ಹೊಳೆ ನರಸೀಪುರಕ್ಕೆ ಹೋಗ್ತಾಯಿದ್ದೆ.
ಬಿಗ್ ಬಾಸ್ ಖ್ಯಾತಿಯ ಕಾಮಿಡಿ ಕಿಲ್ಲಾಡಿಗಳು, ಖ್ಯಾತ ಹಾಸ್ಯ ನಟ ತುಕಾಲಿ ಸಂತೋಷ್ ಅವರು ಇತ್ತೀಚೆಗಷ್ಟೇ ಹೊಸ ಕಾರೊಂದನ್ನು ಖರೀದಿ ಮಾಡಿದ್ರು. ಆದರೆ ಆ ಖುಷಿ ಮಾಸುವ ಮುನ್ನವೇ ಆ ಕಾರು ಅಪಘಾತಕ್ಕೀಡಾಗಿದೆ. ಇತ್ತೀಚೆಗಷ್ಟೇ ಬಿಗ್ ಬಾಸ್ನಿಂದ ಹೊರಬಂದ ತಕ್ಷಣ ಒಂದು ಕನಸನ್ನು ಇಟ್ಕೊಂಡಿದ್ರು ತುಕಾಲಿ ಸಂತೋಷ್ ಮತ್ತು ಹಾಗೂ ಅವರ ಪತ್ನಿ ಮಾನಸ ಅವರು. ನಾವೊಂದು ಕಾರನ್ನು, ಹೊಸ ಕಾರನ್ನು ಖರೀದಿ ಮಾಡಬೇಕು ಅಂತ ಒಂದು ಆಸೆಯನ್ನು ಇಟ್ಕೊಂಡಿದ್ರು. ಅದೇ ರೀತಿ ಕಾರನ್ನು ಖರೀದಿ ಮಾಡಿದರು. ಆದರೆ ಅದ್ಯಾಕೋ ಅವರ ಟೈಮ್ ಸರಿ ಇರಲಿಲ್ವೋ ಏನೋ ಗೊತ್ತಿಲ್ಲ, ಆಟೋ ಮತ್ತು ಕಾರಿನ ನಡುವೆ ನಿನ್ನೆ ಒಂದು ಅಪಘಾತ ಏನಾಗುತ್ತೆ, ಅಪಘಾತ ನಡೆಯುತ್ತೆ. ಆ ಘಟನೆಯಲ್ಲಿ ಆಟೋ ಚಾಲಕ ತುಂಬ ಗಂಭೀರವಾದಂತಹ ಗಾಯ ಆಗುತ್ತೆ. ಆದರೆ ಇಂದು ಚಿಕಿತ್ಸೆ ಫಲಕಾರಿಯಾಗದೆ ಆತ ಸಾವನ್ನಪ್ಪಿದ್ದಾನೆ. ಬಿಗ್ ಬಾಸ್ ಖ್ಯಾತಿಯ ಹಾಸ್ಯ ನಟ ತುಕಾಲಿ ಸಂತೋಷ್ ಮತ್ತು ಅವರ ಪತ್ನಿ ಮಾನಸ ಪ್ರಯಾಣಿಸುತ್ತಿದ್ದು ಕಾರು ಕುಣಿಗಲ್ ತಾಲೂಕಿನ ಹೊನ್ನೇನಹಳ್ಳಿ ಬಳಿ ಅಪಘಾತಕ್ಕೀಡಾಗಿತ್ತು. ತುಕಾಲಿ ಸಂತೋಷ್ ಕಾರು ಮತ್ತು ಆಟೋ ನಡುವೆ ಭೀಕರ ಅಪಘಾತ ಸಂಭವಿಸುತ್ತೆ. ಈ ಅಪಘಾತದಲ್ಲಿ ಆಟೋ ಚಾಲಕನಾದಂಥ 44 ವರ್ಷದ ಜಗದೀಶ್ ಎಂಬಾತ ಗಾಯಗೊಂಡಿದ್ರು. ಚಿಕಿತ್ಸೆ ಫಲಕಾರಿಯಾಗದೆ ಅವರನ್ನ ಕುಣಿಗಲ್ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆಗೆ ಕೂಡ ದಾಖಲು ಮಾಡಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಆತ ಇಂದು ಕೊನೆ ಉಸಿರನ್ನು ಎಳೆದಿದ್ದಾನೆ. ಇನ್ನು ಈ ಅಪಘಾತ ನಡೆದಿದ್ದು ಹೇಗೆ ಮತ್ತು ಎಲ್ಲಿ ನಡೀತು ಅನ್ನುವಂಥ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋದಾದರೆ, ತುಕಾಲಿ ಸಂತೋಷ್ ಮತ್ತು ಅವರ ಪತ್ನಿ ಮಾನಸ ಅವರು ತಮ್ಮ ಹೊಸ ಕಾರಿನಲ್ಲಿ ತುಮಕೂರಿನಿಂದ ಕುಣಿಗಲ್ ಮಾರ್ಗವಾಗಿ ಹೊಳೆ ನರಸೀಪುರದ ಕಡೆಗೆ ಹೋಗ್ತಾ ಇದ್ರು. ಕುಣಿಗಲ್ ತಾಲೂಕಿನ ಹೊನ್ನೇನಹಳ್ಳಿ ಬಳಿ ಹೋಗುತ್ತಿರುವಾಗ ಅಪಘಾತ ಸಂಭವಿಸಿದೆ. ತುಕಾಲಿ ಸಂತೋಷ್ ಅವರಿದ್ದ ಕಾರಿಗೆ ಕುಣಿಗಲ್ನಿಂದ ಕುರುಡಿಹಳ್ಳಿ ಕಡೆಗೆ ಬರುತ್ತಿದ್ದಂಥ ಆಟೋ ಡಿಕ್ಕಿ ಹೊಡೆದಿದೆ. ಈ ವೇಳೆ ಆಟೋ ಚಾಲಕ ಜಗದೀಶ್ ಮದ್ಯ ಸೇವನೆ ಮಾಡಿದ್ರು ಎಂಬ ಮಾಹಿತಿ ಕೂಡ ಸಿಕ್ಕಿದೆ. ಇನ್ನು ಈ ಪ್ರಕರಣವನ್ನ ಕುಣಿಗಲ್ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಕೂಡ ದಾಖಲು ಮಾಡಲಾಗಿದೆ.
ಶೂಟಿಂಗ್ ಮುಗಿಸ್ಕೊಂಡು ಬರ್ತಾಯಿದ್ವಿ ಊರಿಗೆ ಹೋಗೋಣ ಅಂತ. ತುಮಕೂರಿಂದ ಕುಣಿಗಲ್ಗೆ ಹೋಗಿ ಕುಣಿಗಲ್ಲಿಂದ ನಮ್ಮ ಊರಿಗೆ ಹೋಗೋಣ ಅಂತ ಬರ್ತಾಯಿದ್ವಿ. ಸೊ ಅಂಥ ಟೈಮಲ್ಲಿ ಅವರೇ ಬಂದು ಕಾರ್ಗೆ ಗುದ್ಕೊಂಡಿದ್ದಾರೆ. ಅಂದರೆ ನಾವು ಹೋಗ್ತಿದ್ದ ಸೈಡ್ಗೆ ಬಂದು ಹೌದೌದು, ಡ್ರಿಂಕ್ಸ್ ಮಾಡಿದ್ದಾರೆ.
ಡ್ರಿಂಕ್ಸ್ ಮಾಡಿದ್ದಂತ.
ಅದು ರಿಪೋರ್ಟೇ ಇದೆ, ಪೊಲೀಸು ಮತ್ತು ಡಾಕ್ಟರ್ಸ್ ಕೊಟ್ಟಿರೋ ರಿಪೋರ್ಟೇ ಇದೆ. ಡ್ರಿಂಕ್ಸ್ ಮಾಡಿದರು. ನಾವು ಹೋಗ್ತಿರೋ ಕಾರ್ಗೆ ಅವರೇ ಬಂದು ಗುದ್ದಿರೋದು. ಸೊ ನಮಗೆ ಅಷ್ಟೇ ಮಾಹಿತಿ.
ಸರ್, ನಿಮ್ಮೂರು?
ನಮ್ಮೂರು ಉದ್ದೂರು ಹೊಸಳ್ಳಿ, ಹೊಳೆ ನರಸೀಪುರ, ಹೊಳೆ ನರಸೀಪುರ ತಾಲೂಕು.
ಎಲ್ಲಿಗೆ ಹೋಗ್ತಾ ಇರಿ ಸರ್ ತುಮಕೂರಲ್ಲಿ?
ತುಮಕೂರಿಂದ ನಾನು ನಮ್ಮೂರಿಗೆ ಹೋಗ್ತಾಯಿದ್ದೆ. ತುಮಕೂರಿಂದ ಕುಣಿಗಲ್ಗೆ ಬಂದು ಕುಣಿಗಲಿಂದ ಹೊಳೆ ನರಸೀಪುರಕ್ಕೆ ಹೋಗ್ತಾಯಿದ್ದೆ.